ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ತುಂಬ ದಿವಸದ ಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮ ತಾಯಿಗೆ ಆಪ್ರೇಷನ್ ಎಲ್ಲ ಇತ್ತು. ಸೊ ಹಾಗಾಗಿ ರೆಕಾರ್ಡಿಂಗ್ ಆಗಿತ್ತು, ಬಟ್ ಎಡಿಟ್ ಮಾಡ್ಕೊಂಡು ಹಾಕೋಕ್ಕಾಗಿರಲಿಲ್ಲ. ಸೊ ಇದರ ನಂತರ ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಅಮ್ಮನ ಆಪ್ರೇಷನ್ ಮಾಡಿಕೊಂಡು ಮುಗಿಸ್ಕೊಳ್ಳಿಕ್ಕೆ.
ಅಮ್ಮ, ಓ ಅಮ್ಮ, ಆಪ್ರೇಷನ್
ಬೇಡ.
ಸ್ವಲ್ಪ ಸೊಂಟ ಎತ್ತದ್ರದು.
ಯಾರು ರೋಹಿತ್ನ?
ಅದೇನಿದೆ?
ತಲೆ ಎತ್ತು ಕೆಳಗೆ ಮಾಡು. ಹೆಂಗ ಅನಿಸ್ತಾ ಇದ್ದು ಒಮ್ಮ ಒಕ್ಕಣ್ಣೆ ಐಕಂಡು?
ಇದು ಶುಕ್ರಾಚಾರ್ಯ, ಒಕ್ಕಣ್ಣಿ ಶುಕ್ರಾಚಾರ್ಯ.
ಅದೇ ನೋಡ್ತೀವಿ. ಆ ಆಕ್ಸಿಡೆಂಟ್ ನಲ್ಲಿ ಯಾರೋ ಸತ್ತಾಗ ಏನಾದ್ರು ನೋಡ್ತೀವಿ, ಹೆಂಗ ಅನಿಸ್ತದೆ?
ಹೆಂಗ ಅನಿಸ್ತಾ ಇದ್ದು?
ನಿಮ್ಮ ಮನೆಯವ್ರು ಸತ್ತೋದು ಹೆಂಗ ಅನಿಸ್ತಾ ಇದೆ ನಿಮಗೆ?
ಒಕ್ಕಣ್ಣ ಶುಕ್ರಾಚಾರ್ಯ, ಒಕ್ಕಣ್ಣ ಶುಕ್ರಾಚಾರ್ಯರ ಹಂಗ ಅನಿಸ್ತಾ ಇದ್ದು. ಇನ್ನು ನಾಳೆ ಹೋಗುವ ಒಂಬತ್ತು.
ಅದು ಅಟ್ಯಾಕ್ ಮಾಡ್ತಿದ್ದವಳು ಯೂಟ್ಯೂಬ್ ಹಾಕೋದು. ಹಾ, ಕಣ್ಣು ಆಪರೇಷನ್.
ಹ್ಞೂ. ಸೊ ನಂತರ ನಾವು ನನ್ನ ಮಗಳನ್ನ ಮೀಟ್ ಮಾಡಲಿಕ್ಕೆ ಹುಬ್ಳಿಗೆ ಹೋಗಿದ್ವಿ. ಸೊ ಅಲ್ಲಿ ನಾವು ಸ್ವಲ್ಪ ಫುಡ್ಡೆಲ್ಲ ಟ್ರೈ ಮಾಡಿದ್ವಿ ಹೊಸ ರೆಸ್ಟೋರೆಂಟಿಗೆ ಹೋಗಿ.
ಹಿಂಗೆ ಹಿಂಗೆಲ್ಲ ಇತ್ತು, ಎಂತದ್ದು ಹೆಂಗಿದ್ದು ಎಲ್ಲ ಇದ್ದಿದ್ರು. ಆದರೆ ನೀವು ಹೇಳಿ ಮಾಡಿಸ್ಕೊಳ್ಳೋ ಮೊಬೈಲಲ್ಲಿ.
ಇದು ನೋಡಿ ಕುಲ್ಚಾ, ಪಂಜಾಬಿ ಕುಲ್ಚಾ, ಹಾಗೆ ಅದೇ ರೈಸು ತುಂಬ ಚೆನ್ನಾಗಿತ್ತು.
ಪೂರ Old typewriter.
ಆಲೂ ಪರೋಟ ತೊಗೊಂಡಿದ್ವಿ, ಕುಲ್ಚಾ ತೊಗೊಂಡಿದ್ವಿ, ಚೆನ್ನಾಗಿತ್ತು. ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಅವಳನ್ನೆಲ್ಲ ತಿರುಗಿಸಿ ಅವಳನ್ನು ವಾಪಸ್ ಹಾಸ್ಟೆಲಿಗೆ ಬಿಟ್ಟು ನಾವು ಇವಾಗ ವಾಪಸ್ sirsi ಕಡೆ ಹೊರಡ್ತಾ ಇದ್ದೀವಿ.
ತಪ್ಪಾಗಿದೆ. ನಾನು ಪತ್ರಕರ್ತರ ಕ್ಯಾಮ್ರಾ ಟೀಚ್ ಮಾಡಬೇಡಿ ಅಲ್ಲ, ದಯವಿಟ್ಟು. ನನ್ನ ಕ್ಯಾಮ್ರಾ ನಾನೇ ಟೀಚ್ ಮಾಡಿದ್ರೆ ಎಷ್ಟು ಅಸಹ್ಯದ ಸಂಗತಿ ಅಲ್ವಾ ಸರ್ ಅದು? ಎಷ್ಟು ಅಸಹ್ಯದ ಸಂಗತಿ. ಎಷ್ಟೋ ಕಷ್ಟಪಟ್ಟು ಓದಿರ್ತೀರಿ, ಆ ನಿಮ್ಮ ಮಕ್ಕಳು ಇರ್ತಾರೆ, ಕುಟುಂಬದವ್ರು ಇರ್ತಾರೆ.
ತಿಂಗಳ ತಿಂಗಳ ಒಂದು ತಿಂಗ್ಳಿಗೆ ಒಂದ್ಸಲ ಅವಳನ್ನು ಮೀಟ್ ಆಗ್ಲಿಕ್ಕೆ ಬರ್ತೀವಿ.
ಈ ತರ ಬಂದು ನಲ್ವತ್ತು ಸಾವಿರ ರೂಪಾಯಿಗೆ ಒಂದು ಲೈಸೆನ್ಸ್ ಕೊಡ್ತೀರಿ.
ಸೊ
ನೀವು ನೋಡಿ, ಆ ಚಾಕ್ಲೇಟ್ ಫ್ಯಾಕ್ಟ್ರಿಗಳದವ್ರು ತಪ್ಪಲ್ಲ, ಅಧಿಕಾರಿಗಳು ತಪ್ಪು.
ಅಭ್ಯಾಸ ಆಗಿದೆ.
ಯಾಕೆ ಹೇಳಿ?
ಸೊ ಮನೆಗೆ ಬಂದಮೇಲೆ ನಾನು ನಲ್ಲಿಕಾಯಿ ತಂದಿದ್ದೆ. ಸೊ ಅದರಿಂದ ನಾನು ಉಪ್ಪಿನಕಾಯಿ ಮಾಡಿದೆ, ಫಸ್ಟ್ ಟೈಮ್ ಮಾಡಿರೋದು.
ಇದು ನಲ್ಲಿಕಾಯಿ ಉಪ್ಪಿನಕಾಯಿ ಫಸ್ಟ್ ಟೈಮ್ ಮಾಡಿರೋವಂಥದ್ದು. ಈಗಷ್ಟೇ ಇಂಗಿನ ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಫಸ್ಟು ನಲ್ಲಿಕಾಯಿನ ಬೇಯಿಸ್ಕೊಂಡೆ. ಅದರ ನಂತರ ನಾನು ಅದೇ ನೀರಲ್ಲಿ, ಬೇಯಿಸಿದ ನೀರನ್ನಲ್ಲೇ ಹಾಕಿ ಒಣಮೆಣಸೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಹುರ್ಕೊಂಡು ಮಾಡಿದ್ದೇನೆ. ಈಗ ಇದನ್ನು ಗಾಜಿನ ಬಾಟ್ಲೆಯಲ್ಲಿ ಹಾಕಿಡೋಣ ಅಂತ, ನೋಡೋಣ ಹೇಗಾಗುತ್ತೆ ಅಂತ. ಟೇಸ್ಟ್ ಇನ್ನೂ ಮಾಡಿಲ್ಲ, ಮಾಡಬೇಕು.
ವಾಹ್,
ತೋರಿಸ್ಲಿ ಮ್ಯಾಕ್ಸ್. ನಿಂಗೆ ತೆಗ್ಬೇಕು, ನೀ ತಿಂಬುದಲ್ಲ.
ನನ್ನ ಉಪ್ಪಿನಕಾಯಿ ರೆಡಿಯಾಗಿದೆ. ನನ್ನ ಲೆಕ್ಕ ಇದು ಒಂದು ಮೂರು ತಿಂಗಳ ಬರ್ಬೋದು ಅನಿಸುತ್ತೆ. ಗಾಜಿನ ಬಾಟ್ಲೆಯಲ್ಲಿ ಹಾಕಿಟ್ಟಿದ್ದೀನಲ್ಲ, ಅದಕ್ಕೆ ಈಗ ಇದನ್ನು ಹಾಗೆ ಪ್ರಿಸರ್ವ್ ಮಾಡಿಡಬೇಕು. ಫ್ರಿಜ್ಜಲ್ಲಿ ಇಟ್ಟರಂತೂ ಮೂರು ತಿಂಗಳ ಬಂದೇ ಬರುತ್ತೆ ಅನಿಸುತ್ತೆ.
ಹ್ಞೂ
ನೋಡಿ, ಬೆಳಗ್ಗೆ ಇವಳು ಸ್ಕೂಲಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದಾಳೆ. ಚಿಲ್ಡ್ರನ್ಸ್ ಡೇ ಇವತ್ತು, ಅದಕ್ಕೋಸ್ಕರ.
ತೋರಿಸು, ಅಲ್ಲಲ್ಲಿ ಇಟ್ಕೋ, ಡ್ರೆಸ್ ತೋರಿಸು ನಿಂದು.
Children's Day special.
Happy children's day.
Thank you. ಎಲ್ಲ ಹಾಕಮ್ಮ. ಇಲ್ಲ,
ಹ್ಞೂ,
ತುಂಬ ದಿವಸದಿಂದ ವ್ಲಾಗ್ ಮಾಡೋಕ್ಕೆ ಆಗಿರಲಿಲ್ಲಾಗಿತ್ತು,
ಬಂತಾ ಸ್ಕೂಲ್ ಆಟೋ?
ಸ್ವಲ್ಪ ಕೆಲಸ ಇದ್ದಿದ್ದಕ್ಕೆ ಮಾಡಲಿಕ್ಕಾಗಿರಲಿಲ್ಲ.
ಒಂದು ಬೈಕಿನ ಸೌಂಡ್.
ಬಟ್ ಅಷ್ಟು ದಿನದ್ದು ಸೇರಿಸಿ ಇವತ್ತು ನಾನು ಹಾಕ್ತಾಯಿದ್ದೀನಿ.
ಇನ್ನು ಹತ್ತು ನಿಮಿಷ ಇದೆ. ಹ್ಞೂ, ಸರಿ, ಬಾಯ್.
ಇಲ್ಲಿಗೆ ನಾನು ವ್ಲಾಗನ್ನ ಮುಗಿಸ್ತೀನಿ. ಬಾಯ್.